ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata indica car ಒಂದು ಸೇಲಿಗೆ ಬಂದ ವೀಕ್ಷಕರೇ, 2011ರ ಮಾಡಲು. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕೂಡ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಒಂದು tata indica ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಸರ್, ಯಾವ್ದು ಸರ್ ಇಂಡಿಕಾನದು?
ಹಾಂ, indica ರೀ.
ಓಕೆ, ಯಾವ್ದು ಮಾಡಲು?
ಅದು 2011 ರೀ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಅದು ಓನರ್ ಐದು ಓನರ್ ಐತ್ರಿ.
ಓಕೆ, ತೊಗೊಳ್ಳೋರು ಆರು ಆಗ್ತಾರಾ?
ಹಾಂ, ತೊಗೊಳೋರು ಆರನೇ ಅದ ರೀ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 1.45 ಓಡಿದ್ರಿ.
1,45,000.
ಹಾಂ ರೀ.
ಓಕೆ, FC insurance ಎಲ್ಲ ಮುಟ್ಟಿದ್ದಾವೆ?
ಇನ್ಶೂರೆನ್ಸ್ ಫ್ರೆಶ್ ಐತ್ರಿ. ಈಗ ಒಂದು 10 ದಿನ ಆಯ್ತು ತುಂಬಿ.
ಹ್ಞೂ. ಓಕೆ.
FC ಇನ್ನೂ ಒಂದು ವರ್ಷ ಐತಿ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಾಂ ರೀ. ಟಯರ್ ಎಲ್ಲ ಚೊಕ್ಕ ಅದಾವೆ ರೀ. ಎಲ್ಲ ಒಂದು 90% ಅದಾವೆ ನಾಲ್ಕು.
ಹ್ಞೂ, ಸ್ಟೆಪ್ನಿ ಐತಾ?
ಸ್ಟೆಪ್ನಿನೂ ಅದ ಚಲೋ ಐತ್ರಿ.
AC, power steering, power window?
ಅದು ಪವರ್ ಸ್ಟೇರಿಂಗ್ ಇಲ್ಲ, ಮ್ಯಾನುವಲ್ ಐತ್ರಿ.
ಹಾಂ.
ಶೋರೂಮ್ ಇಂತ್ರ ಮ್ಯಾನುವಲ್ ಐತಿ, ಮ್ಯಾನುವಲ್ ಐತ್ರಿ ಅದು.
ಹ್ಞೂ.
AC ಐತಿ.
Power window?
Power window ಇಲ್ಲ ರೀ, ಎಲ್ಲ ಮ್ಯಾನುವಲ್.
ಓಕೆ, ನಾಲ್ಕು ಮ್ಯಾನುವಲ್ ಅದಾವಾ?
ಹಾಂ, ನಾಲ್ಕು ಮ್ಯಾನುವಲ್.
ಓಕೆ, AC ಚಾಲು ಇದೆಯಾ?
AC ಚಾಲೂ ಐತ್ರಿ.
ಓಕೆ, ಕಂಡೀಷನ್ ಹೆಂಗಿದೆ ಇಂಜಿನು?
ಇಂಜಿನ್ ಫುಲ್ ಕಂಡೀಷನ್ ಐತ್ರಿ, ಬೇಕಾದಂಗೆ ಚೆಕ್ ಮಾಡ್ಕೊಲ್ ಬಂದು. ಗಾಡಿ ಒಳಗೆ ಏನು 1 ರೂಪಾಯಿ ಕೆಲಸ ಇಲ್ಲ ರೀ.
ಇಂಜಿನ್ ಹ್ಞೂ.
ಎಲ್ಲ ಚೊಕ್ ಐತಿ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಎಲ್ಲ ಸೀಟ್ ಕವರ್ಸು, ಗಾಡಿ ಎಲ್ಲಿ ಪೇಂಟ್ ಇಲ್ಲ, ಎಲ್ಲ ಎಲ್ಲ ಒರಿಜಿನಲ್ ಪೇಂಟ್ ಐತಿ.
ಹಾಂ ಹಾಂ ಹಾಂ.
ಹಾಂ, ಗಾಡಿ ಏನು ಫೋಟೋದೊಳಗೆ ಐತಲ್ಲ ಅದೇ ಸೇಮ ಐತಿ, ಬೇರೆ ಏನು ಚೇಂಜ್ ಇಲ್ಲ.
ಓಕೆ, ಅಂದರೆ ಏನು ಟಿಂಕರಿಂಗ್ ಕೆಲಸನೂ ಇಲ್ಲ?
ಹಾಂ ರೀ. ಏನಿಲ್ಲ ರೀ, ಎಲ್ಲ ಕಂಪ್ನಿ ಪೇಂಟ. ಒಬ್ಬರೇ ಯೂಸ್ ಮಾಡಿದ ಗಾಡಿ ರೀ, ಫ್ಯಾಮ್ಲಿ.
ಹ್ಞೂ. ಹ್ಞೂ.
ಹಾಂ, ಗಾಡಿ ಚೆನ್ನಾಗೈತಿ.
ಓಕೆ, ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಎಲ್ಲ ಒರಿಜಿನಲ್ ರೀ.
ಓಕೆ, ಅಂದರೆ ತಗೊಂಡ್ರು ಆರಾಮಾಗಿ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು.
ಹಾಂ, ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಬೋದು, ಏನು 1 ರೂಪಾಯಿ ಕೆಲಸ ಇಲ್ಲ.
ಹಾಂ ಹಾಂ.
ಹಾಂ.
ಓಕೆ, ಗಾಡಿ ಎಲ್ಲಿ ಸರ್ ಅದು?
ಗಾಡಿ darwad ಅಂತಲೇ ಇಲ್ಲೊಂದು ಹಳ್ಳಿ ರೀ, ತರ್ಸಿನಕೊಪ್ಪ ಅಂತೇಳಿ.
ಎಷ್ಟು ದೂರ darwad?
ಧಾರವಾಡದಿಂದ 6 ಕಿಲೋಮೀಟ್ರ್ ರೀ.
ಬರೀ 6 ಕಿಲೋಮೀಟ್ರಾ?
ಹಾಂ ರೀ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ನಾವು 1.40 ಹೇಳ್ತೀವಿ ರೀ.
1,40,000.
ಹಾಂ, 1,40,000.
ಏನು ಕಡಿಮೆ ಮಾಡಿದ್ರೆ ಹೆಂಗೆ?
ಹಾಂ, ಕಡಿಮೆ ಮಾಡ್ತೇವೆ ಸರ. ಗಾಡಿ ಬಂದು ನಿಮ್ಮ ಇದರಿಂದ ಬಂದ್ರೆ ನೋಡಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರಲಾ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ ಗಾಡಿಯವ್ರದ್ದು. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟು ಏನೇನು ಕಡಿಮೆ ಕಡಿಮೆ ಆಗುತ್ತೆ ವೀಕ್ಷಕರೇ. ಅದೇನು ರೇಟ್ ಫಿಕ್ಸ್ ಇರೋದಿಲ್ಲ. ಹಂಗಾಗಿ ಅಂತ ಡೈರೆಕ್ಟಾಗಿ ವಿಸಿಟ್ ಮಾಡ್ಕೊಂಡು ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ಇದು ಗಾಡಿ ಓನರ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರಿಗೆ ಕಾಲ್ ಮಾಡಿದರೆ ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಗಾಡಿ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನೋ ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.